ಬಂಧುಗಳೇ, ಏನು ಭ್ರಷ್ಟ ಇಒ ಸರ್ವೇಶನ್ನ ಅವರ ಭ್ರಷ್ಟಾಚಾರವನ್ನು ಎತ್ತಿ ಹಿಡಿದು ಇಂದಿಗೆ ಅವನ್ನ ಅಮಾನತು ಮಾಡಬೇಕಂತ 8ನೇ ದಿವಸ ಆಗ್ತಾ ಇದೆ. 2 ದಿವಸದಿಂದ 18ನೇ ತಾರೀಕಿಂದ ಸರದಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ನಿನ್ನೆ 11 ಗಂಟೆಯಿಂದ ಈಗಿನ 12 ಗಂಟೆ ಆಗ್ತಾ ಇದೆ. ಇಷ್ಟು ತನಕ 24 ಅವರ್ಸು ನಮ್ಮ ಜಗದೀಶ್ ಅವರು ಕೂತ್ಕೊಂಡಿದ್ರು. ಇವತ್ತು ಅವ್ರ ಸರದಿ ಮುಗಿದು ಇವತ್ತು ಮುದುಗೆರೆ ಜಗದೀಶ್ ಅವರು, ಜಗನ್ ಅವರು ಇವತ್ತು ಉಪವಾಸ ಸತ್ಯಾಗ್ರಹ ಕೂತ್ಕೊತಾ ಇದ್ದಾರೆ. ಅದಕ್ಕೆ ನಮ್ಮ ಜಗದೀಶ್ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಗುಜ್ಮಾನಹಳ್ಳಿ ಜಗದೀಶ್ ಅವರು ಇವಾಗ ಗಾರ್ಲ್ಯಾಂಡ್ ಹಾಕುವ ಮುಖಾಂತರ ಅವ್ರನ್ನ ಇವತ್ತು ಸರದಿ ಉಪವಾಸ ಸತ್ಯಾಗ್ರಹಕ್ಕೆ ಮುಂದೆ ಓಡಿಸ್ಬೇಕಂತ ನಾನು ಕೇಳ್ತೀನಿ.
ಹೂನ ರಾಕಣ ಮಾಡಿ.
ಯಾರ ಪೆನ್ ಇಡಲ್ಲ ವಿಮರ್ಶೆ.
ಹಿಂಗದಿಗೆ.
ಅದೇ ರೀತಿ ಕಂಟಿನ್ಯೂ ಮಾಡು. ಅದೇ ರೀತಿ ಇದೇ ಸಂದರ್ಭದಲ್ಲಿ. ಇಲ್ಲ ಇಲ್ಲ ಇಲ್ಲ.
ಅದು ಸಪರೇಟ್ ಮಾಡೋದು.
ಕರೆಕ್ಟ್
ಸಪ್ರೇಟ್.
ಇದು ಇದರಲ್ಲಿ ಅದು ಸಪರೇಟ್ ಮಾಡ್ರಿ.
చేసుకుంటారులే. ಈಗ
ಆಗೋಯ್ತು ಅದು.
ನಾವು ಧರಣಿ ಸತ್ಯಾಗ್ರಹ ಕೂತು 8ನೇ ದಿವಸ ಆಗ್ತಾ ಇದೆ. ಮಾನ್ಯ ಸಿಇಒ ಅವರು ಬರಬೇಕು, ಇಒ ಸರ್ವೇಶ್ ಅವರನ್ನು ಅಮಾನತು ಮಾಡಬೇಕು, ಅದನ್ನ ತನಿಖೆಗೆ ಒಳಪಡಿಸ್ಬೇಕಂತ ಹೇಳಿದ್ದೀವಿ. ಇದುವರೆಗೂ ಬಂದಿಲ್ಲ. ಅವರು ಆರಾಮಾಗಿ ಸೆನ್ಸಸ್ ಇದೆ, ಇನ್ನೊಂದಿದೆ ಅಂತ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಏನೇ ಮಾಡಲಿ, ಆತನ ಅಮಾನತು ಮಾಡಿ, ಆತನ ಏನೋ ಒಂದು ಕೇಸು ದಾಖಲಿಸಿ ಆತನ ಎನ್ಕ್ವೈರಿ ಆಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳ್ತಾ, ಇನ್ನು ಮುಂದಿನ ಏನೇನು ರೂಪರೇಖೆಗಳು ಬದಲಾವಣೆ ಆಗ್ತಾ ಗೊತ್ತಿಲ್ಲ. ಹಾಗಾಗಿ ಆ ಬದಲಾವಣೆಗೆ ನೇರ ಹೊಣೆಗಾರರು ತಾಲೂಕ್ ಪಂಚಾಯಿತಿ ಇಒ ಸರ್ವೇಶ್ ಅವರು ಮತ್ತು ಸಿಇಒ ಕೋಲಾರ ಅವರು ಆಗಿರ್ತಾರೆ ಅಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಮುಗಿಸ್ತೇನೆ.